ನಮ್ಮ ಭಾರತ ದೇಶದಲ್ಲಿ ಯಾರೂ ಇರಬಾರ್ದು, ಒಬ್ಬರೂ ಇರಬಾರ್ದು. ಅವರು ಇಡೀ ವಿಶ್ವದಲ್ಲೇ, ನಮ್ಮ ಭಾರತ ವಿಶ್ವದಲ್ಲೇ ಅವರು ಅವರೇ ಅಂತ ಹೆಸರು ಬರಬಾರ್ದು. ಅವರು ಈಗ ನಮ್ಮವ್ರ ಹೆಂಗೆ ಇದು ಮಾಡವ್ರೆ, ಅವ್ರು ಹುಟ್ಟಡಗಿಸಿ ನಮ್ಮ ಭಾರತ ದೇಶ ಕಂಡ್ರೆ ಅವರು ಫುಲ್ ಭಯಪಡಬೇಕು. ನಮ್ಮ ಭಾರತ ದೇಶ ಕಂಡ್ರೆ ಅವ್ರಿಗೆ ಗಡಗಡ ನಡಗಬೇಕು. ಇನ್ನು ಇರೋರು ಉಳ್ಕೋರು ಇಲ್ಲಾಂದ್ರೆ ಅವರೆಲ್ಲರೂ ಮುಗಿಸ್ಬೇಕು. ನಮ್ಮ ಭಾರತದ ಪ್ರಜೆ ಹೆಂಗವ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವರು ಶಾಂತಿ ಹೇಳ್ಕೊ ಹೇಳ್ಕೊ ಬರ್ತಿದ್ರು, ಇನ್ನು ಶಾಂತಿ ಇಲ್ಲ. ಅವ್ರು ಏನಿದ್ರು ಅವ್ರ ಮಟ್ಟ ಹಾಕ್ಬೇಕೇ ಹೊರತು ನಮ್ಮ ಭಾರತ ದೇಶದ ಮೇಲೆ ಅವರ ಬಿಟ್ಕೊಡೋಕ್ಕಿಲ್ಲ.
ಈ ಮೂಲಕ ನಾನು ನಿಮ್ಮ ಮಗನ ಆತ್ಮಕ್ಕೆ ಶಾಂತಿ ಸಿಗುತ್ತೆ.
ನನ್ನ ಮಗನ ಆತ್ಮ ಶಾಂತಿ ಸಿಗ್ಬೇಕಾದ್ರೆ ಅವ್ರು ಯಾರೂ ಒಬ್ಬರು ಇರಬಾರ್ದು. ಅವ್ರು ಬುಡ್ಸಹಿತವೇ ತೀರಿಸ್ಬೇಕು ಅವ್ರ.
ಅಮ್ಮ ಏನು ಹೇಳ್ತೀರಮ್ಮ?
ಅಮ್ಮ, ಇವತ್ತು ನಿಮ್ಮ ಮಗನ ತಿಥಿ ದಿನನೇ ಸೈನಿಕರು ಕೂಡ 300 ಜನ ವಿರೋಧಿಗಳನ್ನ ಹೊಡೆದಾಕಿದ್ದಾರೆ. ಏನು ಅನ್ಸುತ್ತಮ್ಮ ಇದು?
ಏನು ಹೇಳ್ತಾರಪ್ಪ, ನನ್ನ ಮಗ ಬಂದನಪ್ಪ, ಅವ್ರನ್ನೆಲ್ಲರನ್ನೂ ನನ್ನ ಮಗನ ತೀರ್ಸ್ದಂಗೆ ತೀರ್ಸ್ರಪ್ಪ, ಅವ್ರು ಮಡಗ್ಬೇಡ್ರಿ ಕಣಪ್ಪ. ಇದು ಜನಕ್ಕೆ, ನಮ್ಮ ಭಾರತ ಜನಕ್ಕೆ ಕಾಪಾಡ್ರಪ್ಪ, ಅವ್ರನ್ನ ತೀರಿಸ್ರಪ್ಪ. ನಾನೇನು ಮಾತಾಡ್ತೀನಿ.
ಇಂಡಿಯನ್ ಆರ್ಮಿಗೆ ಸೆಲ್ಯೂಟ್ ಹೊಡಿತೀನಿ ಸರ್. ಇಂಡಿಯನ್ ಆರ್ಮಿ ಗ್ರೇಟ್ ಆರ್ಮಿ ಅಂತ ಹೇಳ್ಕೊಳಕ್ ನಾನು ಹೆಮ್ಮೆ ಪಡ್ತೀನಿ.
ಆಡಿ ಕಾಟಣ ಆಯ್ತು, ಆಡಿ ಮೇಡಮ್, ಏನು ಅನ್ಸುತ್ತೆ ಈಗ ಪ್ರತೀಕಾರವಾಗಿ ಇವತ್ತು 11 ದಿನ ನಿಮ್ಮ ತಿಥಿ?
ನನ್ಗೆ ಖುಷಿ ಅನ್ಸುತ್ತೆ, ಅವ್ರ ಕಾರ್ಯದಿನದಿಂದ ಈ ಸುದ್ದಿ ನನ್ಗೆ ತಂದ್ಕೊಟ್ಟಿದ್ದಾರೆ, ನನ್ಗೆ ಖುಷಿ ಅನ್ಸುತ್ತೆ. ಇದರಿಂದ ಅವ್ರ ಆತ್ಮಕ್ಕೆ, ಸೈನಿಕರಿಗೆಲ್ಲ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ನಾನು ಹೇಳಕ್ ನಾನು ಖುಷಿ ಪಡ್ತೀನಿ. ನಾನು ಗ್ರೇಟ್ ಆರ್ಮಿ ಅಂತ ಹೇಳ್ಕೊಂಡು ನಾನು ಹೆಮ್ಮೆ ಪಡ್ತೀನಿ ಸರ್. ಅಷ್ಟೇ ಸರ್.
ಓಕೆ.